ಹಾಯ್ ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ragi idli ಮಿಕ್ಸ್ನಿಂದ ಯಾವ ರೀತಿ ಇಡ್ಲಿ ಮಾಡೋದು ಅಂತೇಳಿ ತೋರಿಸಿ ಕೊಡ್ತಾ ಇದ್ದೇನೆ. ಪ್ರತಿಯೊಂದು ಅದರಲ್ಲಿ ಬರೆದಿದೆ, ಅದೇ ರೀತಿ ಮಿಕ್ಸ್ ಮಾಡಿಕೊಂಡು ನಾವು ಓವರ್ ನೈಟ್ ಇಟ್ಟು ಬೆಳಿಗ್ಗೆ ಮಾಡೋದು ತುಂಬ ಈಸಿಯಾಗಿದೆ. ಬನ್ನಿ ತಯಾರು ಮಾಡೋಣ. ಆದ್ಯ ragi idli ಮಿಕ್ಸ್ ತೊಗೊಂಡಿದ್ದೇನೆ ನೋಡಿ, ಟ್ರೆಡಿಷನಲ್ 500 ಗ್ರಾಮ್ಸ್ ಇದೆ. ಇದನ್ನು ಮೊದಲಿಗೆ ಓಪನ್ ಮಾಡಿಕೊಳ್ಳು. ಪೂರ್ತಿಯಾಗಿ ಹಾಕ್ತಾ ಇದ್ದೇನೆ ಪಾತ್ರೆಗೆ. ಉಪ್ಪು ಅರ್ಧ ಸ್ಪೂನಷ್ಟು ಹಾಕೋತೇನೆ ನೋಡಿ. ಇದು ಅರ್ಧ ಕೆ ಜಿಗೆ ನಾನು ಒಂದು ಅಳತೆಗೆ ಒಂದು ಲೋಟಕ್ಕೆ ಒಂದು 3 ಲೋಟ ಹಾಕೋತಾ ಇದ್ದೇನೆ. ಮಿಕ್ಸ್ ಮಾಡ್ಕೊಳ್ಳೋ, ಮತ್ತು ಕಮ್ಮಿ ಆದರೆ ಮತ್ತೆ ಹಾಕೊಳ್ಳೋ. ಒಂದೊಂದು ಲೋಟ ನೀರು ಹಾಕ್ಕೊಂಡೆ ನಾನು. ಮಿಕ್ಸ್ ಮಾಡ್ತಾ ನಮಗೆ ಗೊತ್ತಾಗ್ತದೆ ಎಷ್ಟು ಬೇಕು ಅಂತೇಳಿ. ಇಡ್ಲಿ ಬ್ಯಾಟರ್ ಯಾವ ರೀತಿ ಇರ್ತದೆ ಅಂತ ಗೊತ್ತಲ್ಲ ನಿಮಗೆ, ಕನ್ಸಿಸ್ಟೆನ್ಸಿ ಎಷ್ಟು ಇಡಬೇಕು. ದೋಸೆಗಿಂತ ಸ್ವಲ್ಪ ದಪ್ಪ. ಹೇಳಲಿಕ್ಕೆ ಮರೆತೋಯ್ತು ನನಗೆ. ಉಗುರು ಬೆಚ್ಚಗಿನ ನೀರನ್ನು ಹಾಕ್ಕೊಂಡದ್ದು ನಾನು, ಲ್ಯೂಕ್ ವಾರ್ಮ್ ವಾಟರನ್ನು. ನಾನೀಗ ನೋಡಿ ಗ್ಲಾಸಲ್ಲಿ 4.5 ಗ್ಲಾಸ್ ಹಾಕ್ಕೊಂಡೆ. ಕನ್ಸಿಸ್ಟೆನ್ಸಿ ಇಷ್ಟು ಬಂತು ನೋಡಿ. ಲಮ್ಸ್ ಏನೂ ಇರಬಾರ್ದು, ಪೂರ್ತಿಯಾಗಿದೆ ಬೇಕು. ಒಂದೊಂದು ಸಣ್ಣ ಸಣ್ಣ ಸಣ್ಣದಿದೆ, ಅದನ್ನು ಕ್ಲೀನ್ ಮಾಡ್ಕೊಳ್ಳೋ. ಇಷ್ಟೇ ಇರಬೇಕು ಮಾತ್ರ. ಇದನ್ನು 10ರಿಂದ 12 ಗಂಟೆ ಫರ್ಮೆಂಟೇಷನ್ಗೆ ಇಡಬೇಕು. ಈಗ ಗಂಟೆ 8 ಆಯಿತು. ಇನ್ನು ನಾಳೆ ಬೆಳಿಗ್ಗೆ ಹಾಕ್ಕೊಳ್ಳು. ಬೆಳಿಗ್ಗೆ 6 ಗಂಟೆಗೆ ಹಾಕ್ತಾ ಇದ್ದೇನೆ, 10 ಗಂಟೆ ಇಡ್ತಾ ಇದ್ದೇನೆ ನಾನು. ಇಷ್ಟು ಸಾಕು. ಸಣ್ಣ ಸಣ್ಣ ಲಮ್ಸ್ ಇದನ್ನೆಲ್ಲ ಬೀಟ್ ಮಾಡುವ, ಆಮೇಲೆ ಮುಚ್ಚಿಬಿಡುವ. ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕ್ಕೊಂಡಿದ್ದೇನೆ ನೋಡಿ. ಇನ್ನು ಹಾಕ್ಕೊಳ್ಳುವ. ಗಂಟೆ 6 ಕಳೆಯಿತು, 6:15 ಆಗ್ತಾ ಬಂತು. ಇನ್ನು ಹಾಕ್ಕೊಳ್ಳುವ. ಇಡ್ಲಿ ಸ್ಟ್ಯಾಂಡ್ ತೊಗೊಂಡಿದ್ದೇನೆ. ಇದಕ್ಕಿನ್ನು ಕೊಕೊನಟ್ ಆಯಿಲನ್ನು, ತೆಂಗಿನ ಎಣ್ಣೆಯನ್ನು ಅಪ್ಲೈ ಮಾಡುವ. ಸ್ವಲ್ಪ ಗ್ರೀಸ್ ಮಾಡಿದರೆ ಸಾಕು. ನ್ಯಾಚುರಲ್ ಬ್ರಷ್ ನೋಡಿ, ತೆಂಗಿನಕಾಯಿ ಜುಟ್ಟು.
ಎಲ್ಲದಕ್ಕೂ ಈ ರೀತಿ ಇದೇ ರೀತಿ ಅಪ್ಲೈ ಮಾಡುವ. ಎಲ್ಲ ಇಡ್ಲಿ ಪಾತ್ರೆಗೂ ಇದೇ ರೀತಿ ಹುಯ್ಕೊಳ್ಳುವ. ಸ್ಟ್ಯಾಂಡಲ್ಲಿ ಈ ರೀತಿ ಇಡುವ. ಇಡ್ಲಿ ಪಾತ್ರೆ ಇಟ್ಟಿದ್ದೇನೆ ಗ್ಯಾಸಲ್ಲಿ, ಇದನ್ನು ಇಟ್ಕೊಳ್ಳುವ. ಸ್ವಲ್ಪ ನೀರು ಹಾಕಿದೆ ನೋಡಿ ಇಡ್ಲಿ ಪಾತ್ರೆಗೆ, ಬಿಸಿ ಆಗ್ತಾ ಉಂಟು. ಸ್ಟ್ಯಾಂಡನ್ನು ಇಟ್ಟು ಬಿಡುವ. ಇನ್ನೊಂದು 10 ನಿಮಿಷ ಸಾಕು. 10 ಮಿನಿಟ್ಸ್ ಆದಮೇಲೆ ತೆಗೆದು ನೋಡುವ. ವಿಸಿಲ್ ಆಗ್ತದೆ, ಆವಾಗ ತೆಗೆದು ನೋಡುವ. ಇಡ್ಲಿ ರೆಡಿ ಆಯಿತು ಅಂತೇಳಿ ನೋಡಿ ಸೈನ್ ಮಾಡ್ತಾ ಇದೆ. ವಿಸಿಲ್ ಆಗ್ತಾ ಉಂಟಲ್ಲ, ಇನ್ನು ಓಪನ್ ಮಾಡುವ, ಆಫ್ ಮಾಡಿ ಓಪನ್ ಮಾಡುವ. 10 ನಿಮಿಷ ಕಳೆಯಿತು, ರೆಡಿ ಆಯಿತು ನೋಡಿ. ಇನ್ನು ಸರ್ವ್ ಮಾಡ್ಕೊಳ್ಳೋ, ಸ್ವಲ್ಪ ತಣ್ಣಗಾಗಲಿ. ರೆಡಿ ಆಯಿತು ನೋಡಿ, ಚೆನ್ನಾಗಿ ಬಂದಿದೆ, ಒಳ್ಳೆ ಸ್ಮೂತಾಗಿದೆ. ರಾಗಿ ಅಂತ ಹೇಳಿದರೆ ಕೇಳಬೇಕಲ್ವಾ, ತುಂಬ ಸ್ಮೂತ್ ಆಗ್ತದಲ್ವ. ಬೆಳಗಿನ ಬ್ರೇಕ್ಫಾಸ್ಟಿಗೆಲ್ಲ ಹೇಳಿ ಮಾಡಿಸಿದ ತಿಂಡಿ ಇದು. ನೀವು ಟ್ರೈ ಮಾಡಿ, ಅಲ್ಲದೆ ಯಾವ ರೀತಿ ಆಯಿತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.